ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಇವತ್ತೆಲ್ಲ ರಂಗನ ಬೆಟ್ಟಕ್ಕೆ ಹೊರಟಿದ್ದೀವಿ. ಈ ಮಕ ನೋಡ್ಕೇಬೇಡಿ, ಇಷ್ಟು ದಿನ ಎಲ್ಲೂ ಕಂಡಿರ್ಲಿಲ್ಲ. ಯು ಎಸ್ ಎಗೆ ಹೋಗಿದ್ದೀವ್ರು, ಈ ಸಲ ಟ್ರಿಪ್ಪಿಗೆ ಬಂದರೆ
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ಬಂದರೆ ಇನ್ನು ಹುಡುಗರು ಬಾಕಿ ಇದ್ದಾರೆ, ಬರ್ತಾ ಇದ್ದಾರೆ, ಅವ್ರಿಗೆಲ್ಲ ವೈಟಿಂಗ್.
ಈ ಲೋಕಲ್ ಹೆಂಗೆ? ಹಾ, ನಂಗೆ ಗೊತ್ತಣ್ಣ, ನೀವು ಒಳ್ಳೆ ಯೂಟ್ಯೂಬರ್ ಅಂತ.
ಸಂಜೆ ಸರತ ಏನಾರ ಹೇಳಕ್ ಇಷ್ಟಪಡ್ತೀಯಾ?
ಏನ್ ಹೇಳೋದ ನೀನ್ ಯಾರು?
ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಆಯ್ತಾ? YouTube Satish Aldur C K M ಅಂತ ಇದೆ, ನೀವು ನೋಡಿದ್ರೆ ಬರ್ತೀರಾ? ಸಬ್ಸ್ಕ್ರೈಬ್ ಮಾಡಿ Satish Aldur C K M. Friends, ಇವತ್ತೆಲ್ಲ ರಂಗನ ಬೆಟ್ಟಕ್ಕೆ ಹೋಗ್ತಿದ್ದೀವಿ. ಎಲ್ಲ ಅಲ್ಲಿ ಪೆಟ್ರೋಲ್ ಹಾಕ್ಸ್ಕೊಂತಿದ್ದಾರೆ ಮಿಕ್ಕಿದವರು.
ಇದೆಲ್ಲ ವಿಡಿಯೋದಲ್ಲೆಲ್ಲ ಬರ್ತದೆ. ಏನು ಕೇಳಿಸಿದ್ಯಾ?
ಹೊರಗಡೆ ನಿಮ್ಗೆ ಗೊತ್ತ ಕಳಪತ್ತೆ.
ಫ್ರೆಂಡ್ಸ್, ಇವತ್ತು ಒಳ್ಳೆ ಜಾಲಿ ಟ್ರಿಪ್, ಸಬ್ಸ್ಕ್ರೈಬ್ ಮಾಡಿ ಆಯ್ತಾ? ನೋಡ್ತಾನೆ.
ಕಾಸು ನೋಡ ಹೆಂಗಿದೆ.
ನೋಡ್ಬೇಕು.
ಒಂದು ರೌಂಡ್ ಟ್ರಿಪ್ಪಿಗೆ ಹೋಗೋಕ್ಕಿಂತ ಮುಂಚೆ ನಾವು ಆಲ್ದೂರೆಲ್ಲ ರೌಂಡ್ ನಮ್ಮ ಆಫೀಸ್ ಅದು, ಯಾವಾರ ನೆಂಟ್ರು ಗಿಂಟ್ರು ಇರ್ತಾರ ಅಂತ ನೋಡ್ಕೊಂಡು ನೋಡ್ಕೊಂಡು ಸುತ್ತಾಡ್ಕೊಂಡು ಹೋಗ್ಬೇಕನ್ನೋದೇ ನಮ್ಮ ಗುರಿ.
ಯಾರು ಆರೈಸ್ತಾರಂತ.
ಯಾರು ಇಲ್ಲ, ವಾಪಸ್ ಹೊರಟಿವಿ. ಹಾ ಹಲೋ, ಹೇಗಿದ್ದೀರಾ? ಎಲ್ಲಿ
ಅವಳ ಮಾನಸ
ಗುರು? ಸ್ನೇಹಿತರೆ, ರಂಗನ ಬೆಟ್ಟಕ್ಕೆ ಹೋಗ್ತಿದೀವಿ. ಮಳೆ ಬರ್ತಿಲ್ಲ ಅಂತ ಬೇಜಾರಾಗ್ತಿದೆ.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ, ಒಂದೊಂದು ಒಂದೊಂದು ಮುತ್ತು ಕಣೆ, ತಪಸ್ಸು ಮಾಡಿ ಪಡಿಬೇಕಿಂತ.
ಮಳೆ ಬಂದ್ರೆ ಇವನಿಗೆ ಬೇಜಾರಾಗುತ್ತೆ, ರೈನ್ ಕೋಟ್ ಇಲ್ಲ. ನಮಗೆ ಮಳೆ ಬರ್ಲಿ ಅಂತ ವೈಟಿಂಗ್.
ಅಲ್ಲ ಕಳ, ನೀನು ಸಾಗರ
ಹ್ಮ್ ಏನ
ಸಾಗರ್
ಹಾ, ಅವ್ನು ಹಂಗೆ ಒಬ್ಬ ಆಟೋದಲ್ಲಿ ಬರ್ತಿದ್ದ.
ಆಮೇಲೆ ತಿಂಗಳು
ಎಲ್ ಫುಲ್ ಪ್ರಮೋಷನ್. ಸ್ನೇಹಿತರೆ, ದಯವಿಟ್ಟು ಯೂಟ್ಯೂಬ್ ಚಾನಲ್ ಮೊದಲು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡೋಕ್ಕಿಂತ ಮುಂಚಿತವಾಗಿ ಇದು ಆಲ್ದೂರಿನ ಈಶಾ ಅಂತ ಹೇಳಕ್ ಇಷ್ಟಪಡ್ತೀನಿ.
ಅಲ್ಲೊಂದು ಇತ್ತಲ್ಲ ಮರ ಅಂಗಡಿ. ಫೋನ್ ಮಾಡೋದಿಲ್ಲ ಮತ್ತೆ.
ಸ್ನೇಹಿತರೆ, ಎರಡು ಬೈಕು, ಒಂದು ಆಟೋ, ಮೂರ್ ಮೂರು ಆರು ಮೂರು ಒಂಬತ್ತು ಜನ ಹೋಗ್ತಿದ್ವಿ.
ಆಟೋದಲ್ಲಿ ಮೂರ್ ಜನ, ಬೈಕಲ್ಲಿ ಮೂರ್ ಜನ.
ಆಟೋದಲ್ಲಿ ಮೂರು ಜನ ಇದ್ದೀವಿ, ಬೈಕಲ್ಲಿ ಮೂರು ಜನ ಇದ್ದೀವಿ. ಈ ಒಂಬತ್ತು ಜನ ಒಂದರಲ್ಲೇ ಕೊರ್ಬೋದಿತ್ತಾದ್ರೆ.
ರೋಡ್ ಸ್ವಲ್ಪ ರಫ್ ಅಂಡ್ ಟಫ್ ಇದೆ.
ದೂರ.
ವಿಡಿಯೋದಲ್ಲಿ ಕೊಂಚ ಗಲಿಬಿಲಿ ಇದೆ. ಸರ್ ಏನ್ ತಗೊಳಕ್ ಹೇಳ್ತಿದ್ಯಾ?
ಅಂತ ಇಂತ ಈಗ ಒಂದ್ ಎರಡು ಖಾರ ಬಟಾಣಿ ತಗೋಣ ಅಂತ ಬಂದ್ವಿ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಏನಕ್ಕೆ
ಹಾಯ್ ಗಾಯ್ಸ್, ಟೈಮ್ ಪಾಸ್ ತಿನ್ನಕ್ಕೆ.
ಇವತ್ತು ರಂಗನ ಬೆಟ್ಟಕ್ಕೆ ಹೋಗ್ತಿದ್ದೀವಿ.
ಫ್ರೆಂಡ್ಸ್ ಇವತ್ತು ಇದಿಲ್ವಾ ಇಂಟರ್ವ್ಯೂ?
ಇಂಟ್ರ್ ನಿಮ್ ಇಂಟ್ರೋ ನಾನ್ ನೋಡಕ್ಲ,
ಎಂಟ್ರಿ ಅಲ್ಲಿ ಮಾಡಂತಾರೆ.
ಹ್ಮ್
ಆ ಇಂಟ್ರೋ ನಾನ್ ನೋಡಕ್ಲ ಬರೀ.
ಇಂಟ್ರಿಗೆ ಜಾಯ್ನ್ ಹಾಕ್ವಾ?
ಸ್ಪೀಕರ್ ತಂದಿಲ್ವಾ?
ಜಸ್ಟ್ ಮಿಸ್ ಆಯ್ತು. ಇದು ಎಂತಲ್ಲ ಹಿಂಗೈತೆ ನಾವು ಕಣ್ಣು.
ಹೆಂಗೆ
ಸರತ್ ನಾಯಿ ಹೆಂಗೈತೆ? ನಾಯಿ ಜೊತೆ ಒಂದ್ಸಲ ಡುಯೆಟ್ ಆಡ್ತೀಯ? ಎಳ್ಕೊಂಡು ಹಿಂಗೆ ಇರೋದಾ?
ಅದಕ್ಕೆ ಹಾಕಲ್ಲ, ಅದಕ್ಕೊಂದ್ ಎರಡು ಹಾಕಲ್ಲ.
ಅದಕ್ಕೆ ಬರಕ್ಕಲ್ಲ ಅದಕ್ಕೆ.
ನೋಡಿ ಫ್ರೆಂಡ್ಸ್, ಇದು ಎಂತ ನಾಯಿ ಪಾಪ ಇದು?
ಹಸ್ಕಿ
ಹಸ್ಕಿ. ಅಯ್ಯೋ ನೋಡ್ರಿ Shadow.
ಶಾಡೋನು.
One kiss is all it takes. Falling in love with me. Possibilities. I look like all you.
ಅಲ್ಲ
ಹಲೋ ಸ್ನೇಹಿತರೆ, ಫೈನಲಿ ಗುಡ್ಡಕ್ಕೆ ರೀಚ್ ಆದ್ವಿ. ಒಂದೆರಡು ಮಾತು ಹೇಳಕ್ ಇಷ್ಟಪಡ್ತೀವಿ ಸರ್.
ತರೋರ ನೀನ್ ತರಬೇಡ.
ಕ್ಯಾಮ್ರಾ ನೋಡಿ ಗಾಬರಿ ಆಗ್ಬಿಡ್ತಾರೆ ಅವೆಲ್ಲ.
ಮೊದ್ಲೇ ನಮ್ ದೊಡ್ಡ ತಲೆ.
ನೋಡಿ ಫ್ರೆಂಡ್ಸ್, ಆನೆ ಗೀನೆ ಎಲ್ಲಾರು ಬರ್ತಾವ. ಲಾಸ್ಟ್ ಟೈಮ್ ಫ್ರೆಂಡ್ಸ್ ಇಲ್ಲಿಗೆ ಬರೋಂತಿದ್ದೀವಿ, ಆನೆ ಇದಾವ ಅಂತೇಳಿ.
ಕಾಣ್ಕೊಂಬ ಕುತ್ಕೊಂಡೈತೆ, ಕಾಣ್ಕೊಂಬ.
ಅಯ್ಯೋ ಏಯ್ ಸೈಜ್ ಗೀಸರಿ ಕಣ ಮರೆ ಮತ್ತೆ ಅಲ್ಲಿ
ಅಯ್ಯೋ ನೋಡಿ ಫ್ರೆಂಡ್ಸ್ ಹೆಂಗೈತೆ ಲೈನ್ಸ್. ಓ ಲೈನ್ಸ್ ನೋಡಿ ಫ್ರೆಂಡ್ಸ್, ಇಲ್ಲೇ ಕೈಗೆ ಮುಟ್ಬೋದು. ಹಂಗಾರೆ ಕರೆಂಟ್ ಇಲ್ವಾ ಅಂತಿಲ್ಲೇ?
ಕರೆಂಟ್ ತೆಗ್ದಿರ್ತಾರೆ.
ಹಾ
ಹಿಂಗ ಹಿಂಗಾಯ್ತು ಕರೆಂಟ್ ತೆಗ್ದಿರ್ತಾರೆ.
ಸುಮಾರು ಸವಾಸಲ್ಲ
ಮೊದ್ಲೇ ಜನ ಇದಾರೆ ಕಳ್ಳ ಅಲ್ಲ.
ಫ್ರೆಂಡ್ಸ್, ಜನ ಸರಿ ಬಂದರೆ ಬಟ್ ಆನೆ ಇದಾವ ಅಂತ ಹೇಳ್ಕೊಂಡು ನಾವು ಬರ್ಲಿಲ್ಲ.
ಅಯ್ಯೋ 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 ಅಯ್ಯೋ, ಎಷ್ಟೊಂದು ಅಲ್ಲಿ ಎಣ್ಣೆ ಇಲ್ಲಿ ಒಟ್ಟು ಅಲ್ಲಿ ಯಾರು ಬರಲ್ಲ.
ಫೈನಲಿ ಫ್ರೆಂಡ್ಸ್ ರಂಗನ ಬೆಟ್ಟಕ್ಕೆ ಎಂಟ್ರಿ ಕೊಟ್ಟಿವಿ. ಇಲ್ಲಿಂದ ಟ್ರಾವೆಲಿಂಗ್ ಶುರು ಆಗುತ್ತೆ ನೋಡಿ. ಇಲ್ಲಿ ಸ್ಟಾರ್ಟಿಂಗಲ್ಲಿ ಸಿಗೋ ಅಂತ ಆಂಜನೇಯ ಸ್ವಾಮಿ. ನೋಡಿ, ಆಂಜನೇಯ ಕೈಮುಕ್ಕಳಿ. ಸ್ನೇಹಿತರೆ, ಇಲ್ಲಿ ಸಿಗೋ ಅಂಥದ್ದು ಮೊದಲನೇ ದೇವಸ್ಥಾನವೇ ಆಂಜನೇಯ ಸ್ವಾಮಿ ದೇವಸ್ಥಾನ. ಇಲ್ಲಿಂದ ಫುಲ್ ಟ್ರಾವೆಲಿಂಗ್, ಮೆಟ್ಲು ಹತ್ಕೊಂಡು ಹೋಗ್ಬೇಕೀಗ. ಇಲ್ಲಿಂದ ಶುರು ನಮ್ಮ ಟಾರ್ಗೆಟ್.
ಟಾರ್ಗೆಟ್
ಹಾಂ, ರೀಚ್ ಆಗಕ್ಕೆ ಗೋಲು.
ಒಂದು ವಿಡಿಯೋ ಮಾಡೋಣ. ನಾನು ದೇವ್ರಿಗೆ ಹಾಕ್ಬಿಡ ಇವೆಲ್ಲ ಬೇಕು ಕಣ.
ನೋಡಿ ಫ್ರೆಂಡ್ಸ್, ಭಕ್ತಿ ಇವನು ವಿಡಿಯೋ ಮಾಡಿಸ್ಕೊಂಡು ಭಕ್ತಿ ಮಾಡ್ಕೊಂತೇನೆ,
ಅದೇ ಕಣ, ಅದೇ ಕತೆ ಫ್ರೆಂಡ್ಸ್.
ಅದೇ ಕಲೆ.
ಮ್ಯಾಲ್ ನೀನು ಇದು ಎರಡನೇ ಸತಿ ಹೋಗ್ತಿರೋದು. ಅದು ಫಸ್ಟ್ನೇದೊಂದು ವಿಡಿಯೋ ಬಿಟ್ಟಿದ್ವು ಅದು.
ಅಂದ್ರೆ
ಅವಾಗ ಅವಾಗ ಬಿಟ್ಟಿದ್ವಲ್ಲ ಮರ್ಯಾ.
ಓ ಅಂದ್ರೆ ಪ್ರಸಾದ ಹೇಳಿದ್ದಾರ ಅಂತ ಅದೇ ಇಲ್ಲ.
ಹೋಗ್ತೈತೆ
ನೋಡಿ ಫ್ರೆಂಡ್ಸ್, ನೇಚರ್ ಮಸ್ತಾಗಿದೆ ಮಾತ್ರ. ಬಂದರಿಗೆ ಯಾವುದೇ ರೀತಿ ಲಾಸ್ ಆಗಲ್ಲ. ನೋಡಿ, ನೆಂಟರೆಲ್ಲ ಬಂದರು.
ಸ್ಟಾರ್ಟ್ ಮಾಡಿ.
ನಿಧಾನ ಕೋಣ ಆಯ್ತಾ?
ಬಂದ್ರ ಮರ್ಯ, ವಿಡಿಯೋ ಆನ್ ಮಾಡ್ಕೊಂಡಿದ್ದೀನಿ ನೀವೆಲ್ಲ.
ಸುಸ್ತಾಗುತ್ತೆ.
ಫೈನಲಿ ಫ್ರೆಂಡ್ಸ್ ಎಲ್ಲ ಟ್ರೆಕ್ಕಿಂಗ್ ಶುರುವಾಯಿತು ರಂಗನ ಬೆಟ್ಟ ಹತ್ತಕ್ಕೆ.
ನಮಸ್ತೆ.
ಎಲ್ಲ ಆಯ್ ಮಾಡ್ಕೊಂಡು ಹೋದ್ರು ಬೆಟ್ಟ ಹತ್ತು. ನಮಸ್ಕಾರ ಅವರು.
Hi friends.
ಬಾಯ್ ಬಾಯ್ ನೋಡಿ ಎಲ್ಲ ನಿನ್ನೆ ಬರ್ಲಿಲ್ಲ ಬಂದ್ರಲ್ಲ ಬೇಗ.
ಹಾಯ್ ಮಾಡು ಮಚ್ಚ.
ಸ್ನೇಹಿತರೆ, ಬೆಟ್ಟ ಹತ್ತಕ್ಕೆ ಹೋಗ್ತಿದೀವಿ, ನಮಸ್ಕರಿಸಿ.
ಬೆಳ್ಳಗೆ
ಕಡೆ ಮರೆ.
ಅಲ್ಲಿಂದ ಒಂದು ಆಯ್ ಮಾಡ್ರೋ.
ಹಾಯ್.
ಹ್ಞೂ ಕಾಣಿಸ್ತಿದ್ರಿ ಕಾಣಿಸ್ತಿದ್ದೀರಾ. ನಾನು ಕಾಣಿಸಿಲ್ಲ ಅಂದ್ರೆ ಪರವಾಗಿಲ್ಲ, ನೀವು ಕಾಣಬೇಕು ನಮಗೆ, ಅದೇ ಇಂಪಾರ್ಟೆಂಟು.
ನನ್ನ ಇವ್ರು ಕಾಣ್ಬೇಕು ಅವ ಇದ್ದ ಅಲ್ಲ ತಾನೆ?
ಹ್ಞೂ
ಇವ್ರು ಕಾಣ್ಬೇಕು ನಮಗೆ, ಅವನೇ ಮಾಡ್ಕೊ. ತಾನೆ?
ಹ್ಞೂ
ನೋಡು, ನೋಡ್ತೀನಿ ಮರ, ಚೆನ್ನಾಗಿದೆ ಬೆಟ್ಟ.
ಪಾ ಬಂದ್ರಲ್ಲ ಫ್ರೆಂಡ್ಸ್, ಬೆಟ್ಟ ಹತ್ತಿ ಎಲ್ಲ ಹೋಗ್ತಿದೀವಿ. ಅಲ್ಲೊಂದು ನಾಲ್ಕು ಜನ ಹೋಗ್ತಾರೆ, ನಾನೊಬ್ಬನೇ ಕೊನೆಯಲ್ಲಿದ್ದೀನಿ. ಮೆಟ್ಲು ಹತ್ತಿ ಹತ್ತಿ ಇವತ್ತು ಸುಸ್ತಾಗೋದು ಗ್ಯಾರಂಟಿ. ಈ ಬೆಟ್ಟ ಆಲ್ದೂರಿಂದ ಹುಣಸೆಮಕ್ಕಿ ಸಮೀಪದಲ್ಲಿರುವ ರಂಗನ ಬೆಟ್ಟ ಅಂತ. ಅಯ್ಯೋ, ಇಲ್ಲೇ ಜಾಸ್ತಿ ಥರ ಮರ್ಯ.
ಅವ್ವ, ನಾನ್ ಸತ್ ಅಯ್ಯೋ, ನಾನ್ ಸತ್ತೋಯ್ತೀನಿ ಕಣಣ್ಣ.
ಇಳ್ದೋಯ್ತದೆ, ಇಳ್ದೋಯ್ತದೆ, ಇಳಿತದೆ.
ಮೇಲಿಂದ ವ್ಯೂ ಪಾಯಿಂಟ್ ನೋಡಿ ಫ್ರೆಂಡ್ಸ್, ಇಬ್ಬರು ಬರ್ತಾ ಇದಾರೆ ಅಲ್ಲಿ ಹುಚ್ಚರು. ನನಗಂತೂ ಸುಸ್ತಾಯ್ತು ಇಲ್ಲಿಗೆ, ಅಣ್ಣ ಆಗ್ತಾ ಇಲ್ಲ, ನಂಗೂ ಸುಸ್ತಾಯ್ತು ಫ್ರೆಂಡ್ಸ್. ಎಷ್ಟೇ ಸುಸ್ತಾದ್ರೂ ಪರವಾಗಿಲ್ಲ, ಬೆಟ್ಟ ಮುಗ್ಸೆ ಮನೆಗೆ ಹೋಗೋದು ನಾವು. ಹಾಂ, ಒಂದಿದ್ರೆ ಸಾಕು ಮತ್ತೆ. ಫ್ರೆಂಡ್ಸ್, ಬೆಟ್ಟಕ್ಕೆ ಬರುವಾಗ ದಯವಿಟ್ಟು ಯಾರು ಬೇಡ ಬಿಟ್ಟು ಮಾತ್ರ ತರಬೇಡಿ, ಹಾಗೂ ಇಲ್ಲಿ ಬಂದು ಮಾಡಬೇಡಿ.
ಪಾದರಕ್ಷೆಗಳು
ಪಾದರಕ್ಷೆ ದಯವಿಟ್ಟು ಕೆಳ ಬಿಟ್ಟು ಬನ್ನಿ, ಯಾಕಂದರೆ ಪವಿತ್ರವಾದ
ಅಮೂಲ್ಯವಾದ. ಕಾಲ್ ತೋರಿಸಿದಾಗ
ಪವಿತ್ರವಾದ ಸ್ಥಳ ಇದು, ಅಪವಿತ್ರ ಮಾಡಬಾರ್ದು ಅನ್ನೋದು ನಮ್ಮ ಉದ್ದೇಶ.
ಇಲ್ಲ, ತೊಡೆ ನರ ಹಿಡ್ಕಂತೀರ ನೋಡು.
ಎಲ್ಲ ಟ್ರೆಕ್ಕಿಂಗ್ ಪ್ಲೇಸು, ತುಂಬ ಜನ ಟ್ರಿಪ್ ಬರ್ತಾರೆ. ಇಂಥ ಪ್ಲೇಸ್ ನಾವು ಸ್ವಚ್ಛ ಹಿಡ್ಕೊಂಡಲ್ದೆ ಮತ್ತೆ ಯಾರು ಹಿಡ್ಕೊಂತಾರೆ ಫ್ರೆಂಡ್ಸ್. ಫೈನಲಿ ಫ್ರೆಂಡ್ಸ್, ಟ್ರೆಕ್ಕಿಂಗ್ ಅಂದರೆ ಎಲ್ಲರಿಗೂ ಇಷ್ಟ, ಆದರೆ ಟ್ರೆಕ್ಕಿಂಗ್ ಮಾಡೋದೇ ಕಷ್ಟ. ಏನು ಮಾಡೋದು ಕಷ್ಟ ಏನು ಮಾಡೋದು? ಇಷ್ಟು ಮೆಟ್ಲು ಹತ್ತಿ ಹೋಗೋ ಹೊತ್ತಿಗೆ ನಮ್ಮ ಜೀವ ಹೋದಂಗೆ ಆಗುತ್ತೆ.
ಎಂತ ನಮ್ಮ ಎಲ್ಲರಿಗಿಂತ ಮುಂಚೆ ಹೋಗೋದ್ಬಿಟ್ಟಿಯಾ?
ಯಪ್ಪ, ಎಲ್ಲ ಬುಸ್ಕೆ ಅಂತಿದ್ವಿ, ಹುಸ್ ಹುಸ್ ಅಂತ ಹಾವಿನ ಥರ ಎಲ್ಲ ಬುಸ್ಕೊಡ್ತಾ ಇದೀವಿ ಫ್ರೆಂಡ್ಸ್. ಯಾವ ಒಳಗಡೆ ಎಲ್ಲ ಕಡೆ ಹೋಗ್ಬೋದು.
ಸೂತ್ಕಾಲ ಮರ ನಿಮಗೆ.
ಹೌದಾ? ರಂಗನ ಬೆಟ್ಟದ ಒಳಗಡೆ ನೋಡಿ ಎಂಟ್ರಿ ಆಗ್ತಿದೀವಿ. ಫುಲ್ ಕತ್ಲೆ ಇದೆ, ಇಲ್ಲೆಲ್ಲ ಟೈಲ್ಸ್ ಎಲ್ಲ ಪುಡಿ ಆಗೈತೆ. ಅಪ್ಪ ಕಾಲೆಲ್ಲ ಆಲ್ರೆಡಿ ನೋವು ಸೌರ ಐತೆ. ಎಂತ ಇದು? ಇಲ್ಲೊಂದು ದೇವ್ರಿದೆ
ನಿಜವಾಗ್ಲೂ ಅವ್ರಿಗೆ ಪ್ಲೇಸ್ ಗೊತ್ತಿರತ್ತಲ್ಲ.
ಇಲ್ಲಿ ನೋಡಿ, ಬಾವುಟ ಅಲ್ಲಿದೆ. ಅಲ್ಲಿಗೆ ಹತ್ತ ಯಾರು ಇದ್ದೀರೇನ್ರ?
ಅವ್ರಿಗೆ ಹೇಳ, ನಾವು ಮ್ಯಾಲೊಂದು ಪ್ಲೇಸ್ ಇದೆ.
ಇಲ್ಲಿ ನಿಲ್ಸದೆ ನಾನು ಹತ್ತಿದೆ.
ಹತ್ತ ಹತ್ತ ಚೈನಲ್ಲಿ ನೋಡಿ ಫ್ರೆಂಡ್ಸ್, ಚೈನಲ್ಲಿ ಹತ್ಬೇಕು ಇಲ್ಲಿಗೆ.
ಅದ್ ನಾಯಿ ಚೈನ್ ಇದ್ದಂಗಿದ್ ಬರೀ ಗೊತ್ತೇ ಇಲ್ಲ ಯಾವ ನೀವು.
ಈಗೆಲ್ಲ ಮ್ಯಾಲ ಹೋಗೋಣ, ಇಲ್ಲೇ ಇರೋಣ.
ಏ, ಅವ್ನು ಕರ್ಕೊಂಡು ಹೊಂಟ್ಕಣಲ್ಲ ಮಗ.
ನೋಡಿ ಫ್ರೆಂಡ್ಸ್, ಇಲ್ಲೊಂದು ರೂಟ್ ಇದೆ, ಇಲ್ಲಿ ಹೋಗ್ಬೇಕೀಗ.
ಹೌದಲ್ಲ ಮಚ್ಚ?
ಅದೆಷ್ಟು ಜಿಗಣಿ, ಅದೆಷ್ಟು ಕಾಡು ನಡುವೆ ಹೋಗ್ಬೇಕೀಗ ಫ್ರೆಂಡ್ಸ್.
ಮೇಲೆ
ಇಲ್ಲಿಂದ actually original trekking start, original trekking start ಸ್ಟಾ original
ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಒರಿಜಿನಲ್ ಟ್ರೆಕ್ಕಿಂಗ್ ಸ್ಟಾರ್ಟ್ ಐತೆ. ಏನಂದರೆ ಈ ಕಾಡಲ್ಲಿ, ಈ ಜಿಗ್ಗಲ್ಲಿ, ಈ ಜಿಗಣೆಯಲ್ಲಿ ಹೋಗ್ತೀವಲ್ಲ, ಇದೇ ಸಾಧನೆ ಈಗ ಫ್ರೆಂಡ್ಸ್. ದಯವಿಟ್ಟು ಎಲ್ಲರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಂದುವರಿಸ್ತಿದ್ದೀವಿ.
ಅದ್ ನೀವು ಬರ್ಬೇಕಿತ್ತು.
ಮಾನ್ಸೂನ್ ಟ್ರಿಪ್ಪು
ಮೊನ್ನೆನೇ ಬರ್ತಿದ್ವಿ ಆಕ್ಚುಲಿ.
ನೋಡಿ ಫ್ರೆಂಡ್ಸ್, ಇಲ್ಲಿ ಹೋಗ್ಬೇಕೀಗ ಟ್ರಕ್ ತೋಟದೊಳಗಡೆ. ಮುಂದೆ ನುಗ್ಗಿ ನುಗ್ಗಿ ಸಾಗಬೇಕು. ಅದೆಷ್ಟು ಜಿಗಣೆ ಸಿಗ್ತಾವಂತ ಗೊತ್ತಿಲ್ಲ. ಉಂಬಳ ಇದೆ, ಉಂಬಳ ರೋಡದ್ದಕ್ಕೂ ಉಂಬಳ ಎಲ್ಲ ಬರ್ತಿದೆ ನೋಡಿ.
ಕಾಲ್ ನೋಡಕ್ ನನ್ ಕಾಲ್ ನೋಡಕ್ ಖುಷಿ ಆಗ್ತೈತೆ.
ಹಾಯ್, ಏಕೆ ಅಮೂಲ್ ಅಮೂಲ್ ಬೇಬಿ ಥರ ಆಗಿದಾವ.
ಅದೇ ನಮ್ ಕಲರ್ ಬರ್ತವೆ.
ಬೆಟ್ಟದ ಬಗ್ಗೆ ಏನು ಅನಿಸ್ತೈತೆ ಹತ್ತು ಬರೋಕ್ಕೆ? ಹ್ಯಾಪಿ ಅನಿಸ್ತೈತಾ?
ಬೇಕು ನಮಗಿವೆಲ್ಲ.
ಟ್ರೆಕ್ಕಿಂಗ್.